ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿಯಾಗಿರುವ ನಟ ಯಶ್ ಕಲ್ಕಿ 2898 ಎಡಿ ಸಿನಿಮಾ ವೀಕ್ಷಿಸಿ ಸಿನಿಮಾವನ್ನು ಕೊಂಡಾಡಿ ಟ್ವೀಟ್ ಮಾಡಿದ್ದಾರೆ. ಅದ್ಭುತವಾದ ಸಿನಿಮಾ ನೀಡಿದ್ದಕ್ಕೆ ಚಿತ್ರತಂಡಕ್ಕೆ ಧನ್ಯವಾದ ಹೇಳಿದ್ದಾರೆ. ಪ್ರಭಾಸ್ ನಟನೆಯ ಕಲ್ಕಿ 2898 ಎಡಿ ಸಿನಿಮಾ ನಿನ್ನೆ ಜೂನ್ 27 ಬಿಡುಗಡೆಯಾಗಿ ಎಲ್ಲೆಡೆ ಸದ್ದು ಮಾಡುತ್ತಿದೆ. ಎಲ್ಲ ವರ್ಗದ ಪ್ರೇಕ್ಷಕರಿಂದಲೂ ಸಿನಿಮಾಕ್ಕೆ ಬಹಳ ಒಳ್ಳೆಯ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ. ಅಭಿಮಾನಿಗಳು ತಮ್ಮ ಕುಟುಂಬ ಸದಸ್ಯರನ್ನು ಕರೆದುಕೊಂಡು ಬಂದು ಸಿನಿಮಾ ತೋರಿಸುತ್ತಿದ್ದಾರೆ. ಅಭಿಮಾನಿಗಳು, ಸಿನಿಮಾ ಪ್ರೇಮಿಗಳು ಮಾತ್ರವೇ ಅಲ್ಲದೆ ಸೆಲೆಬ್ರಿಟಿಗಳು ಸಹ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಖುಷಿ ಪಡುತ್ತಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಸಂತಸ ಹಂಚಿಕೊಳ್ಳುತ್ತಿದ್ದಾರೆ. ಅಪರೂಪಕ್ಕೆ ಟ್ವೀಟ್ ಮಾಡುವ ನಟ ಯಶ್ ಇದೀಗ ಕಲ್ಕಿ 2898 ಎಡಿ ಸಿನಿಮಾ ವೀಕ್ಷಿಸಿ ಸಿನಿಮಾ ಬಗ್ಗೆ ಮೆಚ್ಚಿ ಟ್ವೀಟ್ ಮಾಡಿದ್ದಾರೆ. ಕಣ್ಣಿಗೆ ಹಬ್ಬವಾಗುವ ರೀತಿ ಅದ್ಭುತ ದೃಶ್ಯಗಳನ್ನು ಕಟ್ಟಿಕೊಟ್ಟಿರುವ ಕಲ್ಕಿ 2898 ಎಡಿ ಚಿತ್ರತಂಡಕ್ಕೆ ಶುಭಾಶಯಗಳು. ಈ ಸಿನಿಮಾವು ಹೆಚ್ಚು ಸೃಜನಶೀಲವಾಗಿ ಕತೆಗಳನ್ನು ಹೇಳಲು ದಾರಿ ತೋರಿಸಿಕೊಟ್ಟಿದೆ. ನಿರ್ದೇಶಕ ನಾಗ್ ಅಶ್ವಿನ್ ಮತ್ತು ನಿರ್ಮಾಣ ಸಂಸ್ಥೆ ವೈಜಯಂತಿ ಮೂವೀಸ್ ಸಿನಿಮಾ ಮಂದಿ ದೊಡ್ಡದಾಗಿ ಕನಸು ಕಂಡು ದೊಡ್ಡ ಹೆಜ್ಜೆಗಳನ್ನು ಇಡಲು ಧೈರ್ಯ ಕೊಟ್ಟಿದೆ ಎಂದಿದ್ದಾರೆ. ಮುಂದುವರೆದು, darling Prabhas, Amitabh Bachchan sir, Kamal Haasan sir ಮತ್ತು ದೀಪಿಕಾ ಪಡುಕೋಣೆ ಹಾಗೂ ಕೆಲವು ಸರ್ಪ್ರೈಸಿಂಗ್ ಕ್ಯಾಮಿಯೋ ಒಟ್ಟಿಗೆ ನೋಡುವುದು ಒಂದು ಅದ್ಭುತವಾದ ಅನುಭವ. ಇಂತಹ ಒಂದು ಅದ್ಭುತವಾದ ಸಿನಿಮಾವನ್ನು ಪ್ರೇಕ್ಷಕರ ಎದುರು ತಂದ ಇಡೀ ಚಿತ್ರತಂಡಕ್ಕೆ ಅಭಿನಂದನೆಗಳು. ಈ ಸಿನಿಮಾ ನಿಜಕ್ಕೂ ಬೆಳ್ಳಿತೆರೆಯನ್ನು ಬೆಳಗಿಸುತ್ತಿದೆ ಎಂದಿದ್ದಾರೆ. ಯಶ್ ಸಹ ಭಾರೀ ಬಜೆಟ್ನ ಸಿನಿಮಾ ಒಂದನ್ನು ನೀಡಲು ಶ್ರಮಪಡುತ್ತಿದ್ದಾರೆ. ಟಾಕ್ಸಿಕ್ ಸಿನಿಮಾವನ್ನು ನಟ ಯಶ್ ಘೋಷಣೆ ಮಾಡಿದ್ದು, ಸಿನಿಮಾದ ಚಿತ್ರೀಕರಣ ಚಾಲ್ತಿಯಲ್ಲಿದೆ. ಸಿನಿಮಾವನ್ನು ಮಲಯಾಳಂ ನಟಿ ಮತ್ತು ನಿರ್ದೇಶಕಿ ಗೀತು ಮೋಹನ್ ದಾಸ್ ಟಾಕ್ಸಿಕ್ಗೆ ಆಕ್ಷನ್ ಕಟ್ ಹೇಳುತ್ತಿದ್ದಾರೆ. ಕೆವಿಎನ್ ಪ್ರೊಡಕ್ಷನ್ಸ್ನವರು ಸಿನಿಮಾದ ನಿರ್ಮಾಣ ಮಾಡುತ್ತಿದ್ದಾರೆ. ಸಿನಿಮಾದಲ್ಲಿ ಬಾಲಿವುಡ್ ನಟಿಯರು ನಟಿಸುತ್ತಿದ್ದಾರೆ. ಹಾಲಿವುಡ್ನ ಆಕ್ಷನ್ ಕೊರಿಯೋಗ್ರಾಫರ್ ಟಾಕ್ಸಿಕ್ ಸಿನಿಮಾಕ್ಕೆ ಫೈಟ್ಸ್ ಕಂಪೋಸ್ ಮಾಡಲಿದ್ದಾರೆ. ಸಿನಿಮಾ ಮುಂದಿನ ವರ್ಷ ತೆರೆಗೆ ಬರುವ ಸಾಧ್ಯತೆ ಇದೆ. ಕಲ್ಕಿ ಪಾರ್ಟ್ 2 ಕೂಡ ಸಿದ್ಧವಾಗುತ್ತಿದೆ. ಕಲ್ಕಿ ಪಾರ್ಟ್ನಲ್ಲಿ ಪರಶುರಾಮನ ಪಾತ್ರವಿದ್ದು, ಅದನ್ನು ಯಶ್ ಮಾಡುತ್ತಾರೆಂಬ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಪ್ರಭಾಸ್ ಅಭಿನಯದ ಕಲ್ಕಿ 2898 ಎಡ್ ಸಿನಿಮಾ ಭರ್ಜರಿ ಪ್ರದರ್ಶನ ಕಾಣ್ತಿದೆ. ಕಲ್ಕಿ ಸಿನಿಮಾ ನೋಡಿ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಸ್ಯಾಂಡಲ್ವುಡ್ ನಟ ಯಶ್ ಕೂಡ ಕಲ್ಕಿ ಸಿನಿಮಾ ವೀಕ್ಷಿಸಿದ್ದಾರೆ. ಎಕ್ಸ್ ಹ್ಯಾಂಡಲ್ನಲ್ಲಿ ಕಲ್ಕಿ ಸಿನಿಮಾವನ್ನು ಕೊಂಡಾಡಿದ್ದರು. ಅದ್ಭುತವಾದ ಚಮತ್ಕಾರವನ್ನು ಸೃಷ್ಟಿಸಿದ್ದಕ್ಕಾಗಿ ಕಲ್ಕಿ 2898 ಎಡ್ ತಂಡಕ್ಕೆ ಅಭಿನಂದನೆಗಳು. ಈ ಚಿತ್ರವು ಹೆಚ್ಚು ಕ್ರಿಯೇಟಿವ್ ಕತೆ ಹೇಳುವಿಕೆಗೆ ದಾರಿ ಮಾಡಿಕೊಡುತ್ತದೆ. ನಾಗ್ ಅಶ್ವಿನ್ ಮತ್ತು ವೈಜಯಂತಿ ಚಲನಚಿತ್ರಗಳು ಅನೇಕರನ್ನು ದೊಡ್ಡ ಹೆಜ್ಜೆಗಳನ್ನು ಇಡಲು ಪ್ರೇರೇಪಿಸುತ್ತದೆ ಎಂದು ಯಶ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದರು.
Darling Prabhas, Amitabh Bachchan sir, Kamal Haasan sir ಮತ್ತು ದೀಪಿಕಾ ಪಡುಕೋಣೆ ಮತ್ತು ಕೆಲವು ಆಶ್ಚರ್ಯಕರ ಅತಿಥಿ ಪಾತ್ರಗಳನ್ನು ಒಟ್ಟಿಗೆ ನೋಡುವುದು ಒಂದು ಅದ್ಭುತ ಅನುಭವ. ಈ ಚಿತ್ರವನ್ನು ಒಟ್ಟಿಗೆ ತರಲು ತೊಡಗಿರುವ ಎಲ್ಲರಿಗೂ ಅಭಿನಂದನೆಗಳು. ಇದು ನಿಜವಾಗಿಯೂ ಪರದೆಯನ್ನು ಬೆಳಗಿಸುತ್ತದೆ ಎಂದು ಯಶ್ ಬರೆದಿದ್ದರು. ಇದೀಗ ಕಲ್ಕಿ ಪಾರ್ಟ್ 2 ಕೂಡ ಸಿದ್ಧವಾಗುತ್ತಿದೆ. ಕಲ್ಕಿ ಪಾರ್ಟ್ನಲ್ಲಿ ಪರಶುರಾಮನ ಪಾತ್ರವಿದ್ದು, ಅದನ್ನು ಯಶ್ ಮಾಡುತ್ತಾರೆಂಬ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಅಲ್ಲದೆ ಯಶ್ ಪರಶುರಾಮನ ಅವತಾರದ ಪೋಸ್ಟರ್ ಕೂಡ ವೈರಲ್ ಆಗುತ್ತಿದೆ. ಯಶ್ರನ್ನು ಪರಶುರಾಮನ ಅವತಾರದಲ್ಲಿ ನೋಡಿದ ಅವರ ಅಭಿಮಾನಿಗಳು ವಾವ್ ಎನ್ನುತ್ತಿದ್ದಾರೆ. ಇದೇನಾದರೂ ಸುದ್ದಿ ನಿಜವಾದರೆ 2000 ಕೋಟಿ ಕಲೆಕ್ಷನ್ ಪಕ್ಕಾ ಎನ್ನುತ್ತಿದ್ದಾರೆ ಫ್ಯಾನ್ಸ್. ಒಂದು ಕಡೆ ಯಶ್ ರಾಮಾಯಣ ಚಿತ್ರದಲ್ಲಿ ರಾವಣ ಪಾತ್ರ ಮಾಡೋದು ನಿಕ್ಕಿಯಾಗಿದೆ. ಮತ್ತೊಂದು ಕಡೆ ಇದೀಗ ಪರಶುರಾಮನ ಪೋಸ್ಟರ್ ವೈರಲ್ ಆಗುತ್ತಿದ್ದು, ಇದೇ ನಿಜವಾದರೆ ಫ್ಯಾನ್ಸ್ಗಂತೂ ಹಬ್ಬವೋ ಹಬ್ಬ. ಆದರೆ ಈ ಬಗ್ಗೆ ಕಲ್ಕಿ ನಿರ್ಮಾಪಕ ಅಶ್ವಿನಿ ದತ್, ನಿರ್ದೇಶಕ ನಾಗ್ ಅಶ್ವಿನ್ ಪ್ಲಾನ್ ಮಾಡಬೇಕೆಂದು ಯಶ್ ಅಭಿಮಾನಿಗಳು ಒತ್ತಾಯಿಸುತ್ತಿದ್ದಾರೆ. ಟಾಲಿವುಡ್ ಡಾರ್ಲಿಂಗ್ ಪ್ರಭಾಸ್ ನಟನೆಯ ಕಲ್ಕಿ ರಿಲೀಸ್ ಆಗಿದೆ. ಬಾಕ್ಸಾಫೀಸ್ನಲ್ಲಿ ಕಲ್ಕಿ ಕೋಟಿ ಕೋಟಿ ಲೂಟಿ ಮಾಡುತ್ತಿದೆ. ಆದರೆ ಈ ಕಲ್ಕಿ ನೋಡಿ ಬಂದವರಿಗೆ ಕಾಡುತ್ತಿರೋ ಪ್ರಶ್ನೆ ಏನಪ್ಪಾ ಅಂದ್ರೆ, ಕಲ್ಕಿಗೂ ಉಪ್ಪಿಯ ಯುಐ ಸಿನಿಮಾಗೂ ಏನಾದ್ರೂ ಸಂಬಂಧ ಇದೆಯಾ ಅನ್ನೋದು. ಪ್ರಭಾಸ್ ನಟನೆಯ ಸಿನಿಮಾ ಅಂದ್ರೆ ನಿರೀಕ್ಷೆ ಇರುತ್ತೆ ಅನ್ನೋದು ಗೊತ್ತು. ಈಗ ರಿಲೀಸ್ ಆಗಿರೋ ಕಲ್ಕಿ ಸಿನಿಮಾವನ್ನ ಕಣ್ತುಂಬಿಕೊಳ್ಳೋದಕ್ಕಾಗಿ ಜನ ಥಿಯೇಟರ್ ಮುಂದೆ ಕ್ಯೂ ನಿಂತಿದ್ದಾರೆ. ಕಲ್ಕಿ ರಿಲೀಸ್ ಆಗಿ ಕತೆ ಏನು ಅಂತ ಗೊತ್ತಾಗಿದೆ. ದ್ವಾಪರ ಯುಗದ ಕುರುಕ್ಷೇತ್ರ ಯುದ್ಧದ ಅಂತ್ಯದ ಮೂಲಕ ಶುರುವಾಗುವ ಕತೆ 6000 ವರ್ಷಗಳ ನಂತರಕ್ಕೆ ಬಂದು ನಿಲ್ಲುತ್ತೆ. ಅಂದರೆ ಕಲಿಯುಗದ ಅಂತ್ಯದ ಕತೆಯನ್ನು ಹೇಳೋಕೆ ಶುರು ಮಾಡುತ್ತೆ. ಕಲ್ಕಿಯ ಜನನಕ್ಕಾಗಿ ಕಾಯುತ್ತಿರೋ ಒಂದಷ್ಟು ಮಂದಿ, ಇತ್ತ ಆತ ಹುಟ್ಟುವ ಮೊದಲೇ ಸಾಯಿಸೋಕೆ ಕಾಯುತ್ತಿರೋ ರಾಕ್ಷಸ, ಇವೆರಡರ ನಡುವೆ ಏನಾಗುತ್ತೆ ಅನ್ನೋದೇ ಕಲ್ಕಿ ಕತೆ. ಈಗ ಅಸಲಿ ಕತೆಗೆ ಬರೋಣ. ಕಲ್ಕಿ ಸಿನಿಮಾ ನೋಡಿದವರೆಲ್ಲ ನಮ್ಮ ಕನ್ನಡದ ಹೆಮ್ಮೆ ರಿಯಲ್ ಸ್ಟಾರ್ ಉಪೇಂದ್ರ ಡೈರೆಕ್ಷನ್ ಯುಐ ಸಿನಿಮಾ ಬಗ್ಗೆ ಮಾತನಾಡುತ್ತಿದ್ದಾರೆ. ಉಪ್ಪಿ ಯುಐನಲ್ಲಿ ಯಾವ ಕತೆ ಹೇಳುತ್ತಾರೆ ಅನ್ನೋ ಕುತೂಹಲ ಉಪ್ಪಿ ಸಿನಿಮಾ ಇಷ್ಟಪಡೋರಲ್ಲಿದೆ. ಅದ್ಯಾವಾಗ ಯುಐ ಅನ್ನೋ ಟೈಟಲ್ ಬಂತೋ, ಪೋಸ್ಟರ್ ರಿಲೀಸ್ ಆಯ್ತೋ ನೋಡಿ, ಅದರ ಮಜಾನೇ ಬೇರೆ ಆಯ್ತು. ಅದರಲ್ಲೂ ಉಪ್ಪಿ ಕುದುರೆಯೇರಿ ಬಂದ ಮೇಲಂತೂ ಇವರು ಅಸಾಮಾನ್ಯ ಕತೆ ಹೇಳುತ್ತಿಲ್ಲ ಅನ್ನೋದು ಅರಿವಿಗೆ ಬಂದಿತ್ತು, ಆಗ್ಲೇ ಗೊತ್ತಾಗಿತ್ತು. ಇದು ಕೂಡ ಕಲ್ಕಿಯ ಕತೆಯಂತೆ ಕಾಣುತ್ತೆ ಅನ್ನೋದು. ಯುಐ ಸಿನಿಮಾದಲ್ಲಿ ಕಲ್ಕಿ ಕತೆ ಅಂತ ಇಡೀ ಗಾಂಧಿನಗರ ಮಾತಾಡ್ತಿದೆ. ಹಾಗಂತ ಇಲ್ಲಿ ಉಪ್ಪಿ ಏನು ಹೇಳಿಲ್ಲ. ಹೋಗ್ಲಿ, ಚಿತ್ರತಂಡ ಆದ್ರೂ ಹೇಳಿದ್ಯಾ ನೋವೇ. ಆದ್ರೆ ನಿಮ್ಮನ್ನ ಬೇರೆಯದ್ದೇ ಲೋಕಕ್ಕೆ ಕರೆದೊಯ್ಯುತ್ತೇನೆ ಅನ್ನೋ ಮಾತನ್ನು ಒತ್ತಿ ಒತ್ತಿ ಹೇಳಿದ್ದಾರೆ. ಯುಐನಲ್ಲಿ ಮನುಷ್ಯರಿಗಿಂತ ಮಿಷಿನ್ ಮತ್ತು ರೋಬೋಟ್ಗಳ ಹಾವಳಿ ಹೆಚ್ಚಿರುತ್ತೆ ಅಂತ ಹೇಳಿದ್ದಾರೆ. ಈಗ ಪ್ರಭಾಸ್ ಕಲ್ಕಿಗೆ ಬಂದ್ರೆ ಇಲ್ಲೂ ಕೂಡ ರೋಬೋಟ್ ಮಿಷನ್ಗಳ ಆರ್ಭಟ ಇದೆ.